ಮೈಸೂರು ಅಂದ್ರೇ ಸಡಗರ ಸಂಭ್ರಮ. ಅದರಲ್ಲೂ ಮೈಸೂರಿನ ದಸರಾ ಅಂತ ಹೇಳಿದ್ರೆ ಜಂಬೂ ಸವಾರಿಯ ವಿಶೇಷ. ಇವತ್ತು ಮೈಸೂರಿನ ಜಂಬೂ ಸವಾರಿಯನ್ನು ಕಣ್ತುಂಬಿಕೊಳ್ಳಿಕ್ಕಾಗಿ ಪ್ರಖ್ಯಾತ ನಟಿ ಹಾಗೂ ಸ್ಯಾಂಡಲ್ವುಡ್ನ ತಾರೆಯಾಗಿರುವಂತಹ Sapthami Gowda ಅವ್ರನ್ನ ನೊಟ್ಟಿಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ, ಕೆಲವು ಪ್ರಶ್ನೆಗಳನ್ನ ಕೇಳ್ತಾ ಹೋಗೋಣ. ಮೇಡಮ್, ನಿಮಗೆ ದಸರಾ ಎಷ್ಟು ಸ್ಪೆಷಲ್ ಅನ್ಸುತ್ತೆ?
ಭಾಳ ಸ್ಪೆಷಲ್, ಯಾಕಂದರೆ ನಾನು ದಸರಾ ಟೈಮಲ್ಲಿ ನನಗೆ ಕಾಂಪಿಟೇಷನ್ಸ್ ಇರೋದು, ದಸರಾ ಮೀಟ್ ಅಂತ ಮಾಡೋರು. ಸೊ ಅವಾಗ ನಾನು ಪ್ರತಿ ವರ್ಷ ದಸರಾ ಅಂದರೆ ವಿಜಯದಶಮಿಗೂ ಮುಂಚೆ ಅದು ಮುಗ್ದೋಗೋದು. ಸೊ ಅವಾಗ ಬಂದು ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ಹೋಗಿ ಸ್ವಿಮ್ಮಿಂಗ್ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್, ಯಾಕಂದರೆ ದಸರಾ ಕಾಂಪಿಟೇಷನಲ್ಲಿ ನೀವು ಗೆದ್ದಾಗ ಮುಂಚೆ ಬೇರೆ ಎಲ್ಲೂ ನಮಗೆ ಸ್ಕಾಲರ್ಶಿಪ್ ಅಥವಾ ಕ್ಯಾಶ್ ಪ್ರೈಸ್ ಕೊಡ್ತಾ ಇರಲಿಲ್ಲ, ಬರೀ ದಸರಾ ಮೀಟಲ್ಲಿ ಕೊಡೋರು. ಸೊ ಅದು ತುಂಬ ಖುಷಿ ಆಗೋದು ನಮಗೆ, ಅವರು ನಮ್ಗೆ ಗೆದ್ದಾಗ ಒಂದು ಕ್ಯಾಶ್ ಅಮೌಂಟ್ ಕೊಡೋರು. ಅದನ್ನು ಮುಗಿಸ್ಕೊಂಡು ಲೈಟಿಂಗ್ಸ್ ನೋಡ್ಕೊಂಡು ಹೋಗ್ತಾ ಇದ್ದೆ. ಸೊ ಅವಾಗ್ಲಿಂದನೂ ದಸರಾ ಹಬ್ಬ ಸ್ಪೆಷಲ್ಲು. ಆಯುಧ ಪೂಜೆ ಆಗಿರ್ಬೋದು, ಸೈಕಲ್ ತೊಳೆಯೋದಾಗಿರ್ಬೋದು, ಅದೆಲ್ಲ. ಬಟ್ ಈ ಸತಿ ಫಸ್ಟ್ ಟೈಮ್ ನನ್ಗೆ ಭಾಳ ಆಸೆ ಇತ್ತು ಲೈವಾಗಿ ನೋಡಬೇಕು ದಸರಾನ ಅಂತ. ಇವತ್ತು ನೋಡ್ತಾ ಇರೋದು ಭಾಳ ಖುಷಿ ಇದೆ.
ಈಗ ದಸರಾನ ಇವತ್ತು ಬಿಟ್ಟು ಬೇರೆ ಮೊದಲು ಯಾವಾಗ್ಲಾದ್ರು ನೋಡ್ರಿ ಇಷ್ಟತ್ರದಿಂದ ನೋಡೋದು?
ಇಲ್ಲ, ಯಾವತ್ತೂ ನನಗೆ ಆ ಅವಕಾಶ ಸಿಕ್ಕಿರಲಿಲ್ಲ. ಇವತ್ತು ಅವಕಾಶ ಸಿಕ್ಕಿರೋದು ಭಾಳ ಖುಷಿ ಆಗ್ತಾ ಇದೆ.
ಈಗ ಹೊಸ ಹೊಸ ರೀತಿಯಾದ ಟ್ಯಾಬ್ಲೋಗಳಾಗಿರ್ಬೋದು, ಕಲಾ ತಂಡಗಳಾಗಿರ್ಬೋದು, ಅದೆಲ್ಲ ನೋಡ್ತಾ ಇದ್ರೆ ಅದೇಗ ಅನ್ಸುತ್ತೆ?
ಭಾಳ ಖುಷಿ ಆಗ್ತಾ ಇದೆ. ಅಂದರೆ ನನಗೆ ಪ್ರತಿ ವರ್ಷ ಟಿವಿಲಿ ನೋಡ್ತಾ ಇದ್ದೆ, ಬಟ್ ಇದನ್ನೆಲ್ಲ ಇವತ್ತು ಇಲ್ಲಿ ಅಂದರೆ ಹೆಂಗೆ ಅಂದರೆ ಕ್ರಿಕೆಟ್ ಮ್ಯಾಚ್ನಲ್ಲಿ ಟಿವಿಲಿ ನೋಡೋಕ್ಕೂ ಸ್ಟೇಡಿಯಂ ನೋಡೋಕ್ಕೂ ಭಾಳ ಡಿಫ್ರೆನ್ಸ್ ಅಲ್ಲ. ಆ ಥರ ಜನರ ಮಧ್ಯೆ ಅದನ್ನ ನೋಡೋದು, ಅವ್ರ ಕೂಗಾಟ, ಅವ್ರ ಕಿರ್ಚಾಟ, ಅದೆಲ್ಲ ಅದು ಬೇರೆ ಫೀಲಿಂಗ್ ಏನೇ, ಅದು ಭಾಳ ಖುಷಿ ಆಗ್ತಾ ಇದೆ.
ಈಗ ಮೇಡಮ್, ಇದು ಪಂಜಿನ ಕವಾಯತ್ ಆಗಿರ್ಬೋದು, ಆನೆಗಳನ್ನ ನೋಡೋದಾಗಿರ್ಬೋದು, ಅದನ್ನಾದ್ರೂ ಮಧ್ಯದಲ್ಲಿ ಬಂದು ನೋಡಿದ್ರ ಆನೆನೇನಾದ್ರು?
ಆನೆ ಮಧ್ಯದಲ್ಲಿ ಬಂದು ಒಂದ್ಸತಿ ನೋಡಿದ್ದೆ, ಬಟ್ ಈ ಥರ ಫುಲ್ ಅದು ರೆಡಿ ಆಗಿರೋದು ಯಾವತ್ತೂ ನೋಡಿರ್ಲಿಲ್ಲ.
ಈಗ ದಸರಾದಲ್ಲಿ ಹಲವಾರು ಜನ, ಲಕ್ಷಾಂತರ ಜನ ದಸರಾ ನೋಡಬೇಕು ಅಂತ ಬೇರೆ ಬೇರೆ ಕಡೆಯಿಂದ ಬರ್ತಾರೆ ಮೇಡಮ್.
ಹೌದು,
ಬಟ್ ನೀವು ಇಷ್ಟು ಹತ್ರದಿಂದ ನೋಡ್ತಾ ಇದ್ದೀರಾ, ಈ ಒಂದು ಎಕ್ಸ್ಪೀರಿಯನ್ಸ್ ಹೇಗೆ ಅನ್ಸುತ್ತೆ?
ಭಾಳ ಖುಷಿ ಆಗ್ತಾ ಇದೆ ನಿಜ. ನನಗೆ ನನ್ನ ಭಾಗ್ಯನೇ ಇವತ್ತು ಈ ಆಪರ್ಚುನಿಟಿ ಸಿಕ್ಕಿರೋದು. ಇಷ್ಟು ಹತ್ರದಿಂದ ನಾನು ದಸರಾ ವೀಕ್ಷಣೆ ಮಾಡ್ತಾ ಇರೋದು ನಂಗೆ ಭಾಳ ಅಂದರೆ ಭಾಳ ನನ್ನ ತುಂಬ ಮೆಮೊರೇಬಲ್ ಲೈಫ್ ಟೈಮ್ ಮೆಮೊರಿ ಆಗುತ್ತೆ ಇದು.
ನಮ್ಮ ಜೊತೆ ನೋಡ್ತಾ ಇರೋದು ಹೇಗೆ ಅನ್ಸುತ್ತೆ?
ಭಾಳ ಖುಷಿ ಆಗ್ತಾ ಇದೆ ಎಲ್ರ ಜೊತೆನೂ ವೀಕ್ಷಣೆ ಮಾಡ್ತಾ ಇರೋದು. ಡೈರೆಕ್ಟ್ ಇಲ್ಲೇ ಎದುರುಗಡೆನೆ ಬರುತ್ತೆ ಪ್ರತಿಯೊಂದು ಆನೆ ಆಗಿರ್ಬೋದು. ಆಗಲೇ ಧನಂಜಯ, ಗೋಪಿ ಎಲ್ಲ ಆನೆಗಳೆಲ್ಲ ಹೋಯಿತು. ಅದು ನಮ್ಮ ಖುಷಿ ಜೊತೆ ಆ ಜನರ ಖುಷಿನೂ, ಅವ್ರ ಕೂಗಾಡೋದೆಲ್ಲ ಕೇಳಿಸ್ಕೊಂಡಾಗ 100 ಟೈಮ್ಸ್ ಇನ್ನೂ ಜಾಸ್ತಿ ಖುಷಿ ಆಗುತ್ತೆ ಅದು. ಸೊ
ಯಾ ಮೇಡಮ್, ಅರಮನೆ ಬಗ್ಗೆ ನಿಮ್ಗೆ ಎಷ್ಟು ತಿಳ್ಕೊಂಡಿದ್ದೀರಾ ಅಂತ?
ನಾನು ಅರಮನೆಗೆ ಲಾಸ್ಟ್ ಟೈಮ್ ಪ್ರತಿ ಎಲ್ಲೇ ಹೋದ್ರೂ ಹಿಸ್ಟಾರಿಕಲ್ ಬೇಲೂರು, ಹಳೆಬೀಡು ಎಲ್ಲೇ ಹೋದ್ರೂ ನಾನು ಗೈಡನ್ನು ಕರ್ಕೊಂಡೇ ಹೋಗ್ತೀನಿ. ಯಾಕಂದರೆ ನಮ್ಗಿಂತ ಜಾಸ್ತಿ ಅವ್ರಿಗೆ ಗೊತ್ತಿರುತ್ತೆ, ಅವ್ರು ನಮಗೆ ಅದನ್ನು ಹೇಳೋ ರೀತಿ ಆಗಿರ್ಬೋದು, ನಂಗೆ ಅದು ಭಾಳ ಇಷ್ಟ. ಸೊ ಇಲ್ಲೂ ಅಷ್ಟೇ, ಗೈಡ್ ಬಂದಾಗೆಲ್ಲ ಇಲ್ಲಿ ಕರ್ಕೊಂಡು ಹೋಗ್ತಾರೆ. ಅವ್ರು ತೋರಿಸ್ತಾರೆ, ಇಲ್ಲೊಂದು ಎಂಟ್ರೆನ್ಸಲ್ಲಿ ಒಂದು ದೊಡ್ಡ ಮರ್ಕ್ಯೂರಿ ಮಿರರ್ ಇದೆ. ಮುಂಚೆ ಅದು ಇವಾಗ ಹೋಗ್ತಾ ಇದೆ ಮರ್ಕ್ಯೂರಿ, ಬಟ್ ಅದು ಫುಲ್ ಅರಮನೆ ಕಾಣಿಸ್ತಾ ಇತ್ತು. ಮತ್ತು ಅರಮನೆ ಒಳಗಡೆನೂ ಅಷ್ಟೇ ಪೇಂಟಿಂಗ್ ಆಗಿರ್ಬೋದು, ಹೇಗೆ ನೀವು ಮೂವ್ ಆದರೆ ಆ ಪೇಂಟಿಂಗ್ ಕೂಡ ನಿಮ್ಮನ್ನೇ ನೋಡ್ತಾ ಇದೆ ಅನ್ಸುತ್ತೆ. ಸೊ ಅದೆಲ್ಲ ನೋಡಿದಾಗ ಭಾಳ ಖುಷಿ ಆಗುತ್ತೆ. ಇನ್ನು ಆ ಚೇರ್ಗಳು ಅದೆಲ್ಲ ಫರ್ನಿಚರ್ಸು ಅದೆಲ್ಲ ಇನ್ನೂ ಹಾಗೆ ಇಟ್ಟಿದ್ದಾರೆ.
ಈಗ ಮೇಡಮ್, ಇವಾಗ ಈ ಥರ ಲೈವಲ್ಲಿ ನೋಡ್ತಾ ಇದ್ರ, ಇದನ್ನ ನೋಡಿದ್ಮೇಲೆ ಮತ್ತೆ ಬರ್ಬೇಕನ್ಸುತ್ತಾ ನೆಕ್ಸ್ಟ್ ಬಾರಿ?
ಖಂಡಿತ ಪ್ರತಿ ವರ್ಷ ಬರಬೇಕು ಅನ್ಸುತ್ತೆ ಇದು ಸಂಭ್ರಮ ನೋಡೋಕ್ಕೆ. ನನ್ಗೆ ಅವಕಾಶ ಸಿಕ್ಕಿದ್ರೆ ಖಂಡಿತ ಪ್ರತಿ ವರ್ಷ ಬರ್ತೀನಿ.
ಈಗ ದಸರಾ ನೋಡಬೇಕು ಅಂತ ಬಂದಿರೋರ್ಗೆ ಮತ್ತೆ ವೀಕ್ಷಕರಿಗೆ, ಮೈಸೂರಿಗರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನೀವು ನಿಜ ಮೈಸೂರಲ್ಲಿ ಹುಟ್ಟಿ ಪುಣ್ಯ ಮಾಡಿದ್ದೀರಾ, ನಿಮಗೆ ಪ್ರತಿ ವರ್ಷ ಇದನ್ನ ಈ ಥರ ನೋಡೋದಕ್ಕೆ ಸಿಗತ್ತೆ. ಮೈಸೂರು ಅಂದ್ರೇ ಅದೊಂದು ಹೌದು, ಅಂದರೆ ಬೆಂಗಳೂರಿಗೆ ಹತ್ರ, ಬಟ್ ಬೆಂಗಳೂರು ಥರ ಅಲ್ಲ. ಭಾಳ ನನ್ನ ತಾಯಿ ಇಲ್ಲೇ ಹುಟ್ಟು ಬೆಳೆದಿದ್ದು. ಸೊ ಇಲ್ಲಿ ಬಂದಾಗೆಲ್ಲ ಅವ್ರು ತೋರಿಸ್ತಾ ಇರ್ತಾರೆ ಹೆಂಗೆ ಮೈಸೂರು ಡೆವಲಪ್ ಆಗಿದೆ ಅಂತ. ಬಟ್ ಈ ಏರಿಯಾಗೆ ಬಂದಾಗ ನಾನು ಮಿಸ್ ಮಾಡದೆ ಲೈಟಿಂಗ್ಸ್ ನೋಡ್ಕೊಂಡು ಹೋಗೇ ಹೋಗ್ತೀನಿ. ಭಾಳ ಖುಷಿ ಆಗುತ್ತೆ ಇಲ್ಲಿ ಬಂದು ಇದನ್ನೆಲ್ಲ ನೋಡೋದಕ್ಕೆ. ಆ್ಯಂಡ್ ಮೈಸೂರು ಜನ ಹಾಗೆ ಪೊಲೀಸ್ ಇಲಾಖೆಯವರಾಗಿರ್ಬೋದು, ಇದನ್ನು ಆರ್ಗನೈಸ್ ಮಾಡಿದವರಾಗಿರ್ಬೋದು, ವಾಲಂಟಿಯರ್ಸು, ಪ್ರತಿಯೊಬ್ರಿಗೂ ಹ್ಯಾಟ್ಸ್ ಆಫ್. ಯಾಕಂದರೆ ಈ ಥರ ಇಷ್ಟು ದೊಡ್ಡ ಇವೆಂಟ್ನ ಈ ಥರ ಮಾಡೋದಕ್ಕೆ ನಿಜವಾಗ್ಲೂ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. Thank you, thank you.
So ಇದಿಷ್ಟು Sapthami Gowda ಅವರು ಮಾತನಾಡ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್ nannuru, Mysuru.